ಹರೇ ಕೃಷ್ಣ. ಇವತ್ತಿನ ವೈಷ್ಣವ ಸದಾಚಾರದ ವಿಚಾರ ಬಂದು ನಾವು ಹೇಗೆ ಮಾತನಾಡಬೇಕು ಅಂತ. ನಮಗೆ ಹೇಗೆ ಮಾತನಾಡಬೇಕು ಅಂತ ಅಂದಾಗ ಇದು ಹೇಗೆ ವೈಷ್ಣವ ಸದಾಚಾರ ಆಗುತ್ತೆ ಅಂತ ಅನ್ಸುತ್ತೆ. ಮಾತಾಡೋದು ಎಲ್ಲರಿಗೂ ಗೊತ್ತು ಅಂತ ನಾವು ಅರ್ಥ ಮಾಡ್ ಅಂತ ತಿಳ್ಕೊಂಡಿದ್ದೀವಿ. ಆದರೆ ಉಪದೇಶಾಮೃತದಲ್ಲಿ ರೂಪಗೋಸ್ವಾಮಿಯವರು ತಿಳಿಸ್ಕೊಟ್ಟಿದ್ದಾರೆ, ಹೇಗೆ ಒಂದು ಕಪ್ಪೆ ತನಗೆ ಸೌಂಡ್ ಮಾಡೋದಕ್ಕೆ ಬರುತ್ತೆ ಅಂತ ಹೇಳಿ ಯಾವಾಗಲೂ ಸೌಂಡ್ ಮಾಡ್ತಾ ಇರುತ್ತೋ ಅದು ತಾನು ಚೆನ್ನಾಗಿ ಮಾತಾಡ್ತಿದ್ದೀನಿ ಅಂತ ಅಂದ್ಕೊಂಡಿರಬಹುದು, ಆದರೆ ಅದು ಒಂದು ಹಾವನ್ನು ಅಲ್ಲಿಗೆ ಇನ್ವೈಟ್ ಮಾಡ್ತಾ ಇರುತ್ತೆ, ಅದಕ್ಕೆ ಗೊತ್ತಿಲ್ಲದೆ ಇರೋ ಹಾಗೇನೆ. ಅದೇ ರೀತಿ ನಾವು ನಮಗೆ ಮಾತನಾಡೋಕ್ಕೆ ಬರುತ್ತೆ ಅಂತ ಹೇಳಿ ತುಂಬ ಅನಗತ್ಯ ವಿಚಾರಗಳನ್ನು ಮಾತನಾಡಿ ನಮ್ಮ ಸಮಯನ ವ್ಯರ್ಥ ಮಾಡ್ಕೋತಾ ಇರ್ತೀವಿ. ಅದಕ್ಕೆ ರೂಪಗೋಸ್ವಾಮಿಯವರು ಭಕ್ತರಾದವರು ಹೇಗೆ ಮಾತನಾಡಬೇಕು ಅಂತ ತಿಳಿಸ್ಕೊಟ್ಟಿದ್ದಾರೆ. ಮೊದಲನೇದಾಗಿ ನಾವು ಮಾತಾಡಬೇಕಾದ್ರೆ ಈ ಮೂರು ಕಂಡೀಷನ್ಸ್ನ ನೆನ್ಪಿಟ್ಕೋಬೇಕು. ಮೊದಲನೇದು, ಇದು ಮಾತನಾಡೋದು ಅಗತ್ಯ ಇದೆಯಾ, ಮತ್ತು ಎರಡನೇದು, ಇದು ಈ ಈ ಮಾತು ನಾನು ಆಡೋದ್ರಿಂದ ಎಲ್ಲರಿಗೂ ಖುಷಿ ಆಗುತ್ತಾ, ಮತ್ತು ಮೂರನೇದು ನಾನು ಮಾತಾಡೋದು ಸತ್ಯ ಇದೆಯಾ, ಸರಿ ಇದೆಯಾ ಅಂತ ನಾವು ಈ ಮೂರು ಕಂಡೀಷನ್ಸ್ನ ನೆನ್ಪಿಟ್ಕೋಬೇಕು. ಈ ಮೂರು ಕಂಡೀಷನ್ಸ್ನ ಸ್ಯಾಟಿಸ್ಫೈ ಮಾಡೋದು ಒಂದೇ ಇರೋದು, ಅದು ನಾವು ಭಗವಂತನ ವಿಚಾರನ ಮಾತನಾಡೋದ್ರಿಂದ. ಭಗವಂತನ ವಿಚಾರ ಮಾತನಾಡೋದು ಈ ಕಲಿಯುಗದಲ್ಲಿ ಮೊದಲನೇದಾಗಿ ಎಲ್ಲರಿಗೂ ಅಗತ್ಯ ಇದೆ. ಎರಡನೇದು, ಭಗವಂತನ ವಿಚಾರ ಮಾತನಾಡೋದ್ರಿಂದ ಎಲ್ಲರಿಗೂ ಖುಷಿ ಪಡ್ ಖುಷಿ ಆಗುತ್ತೆ. ಮೂರನೇದು, ಯಾವಾಗಲೂ ಶಾಸ್ತ್ರಗಳು ಸದಾ ಅದು ಸತ್ಯ ಆಗಿರುತ್ತೆ, ಸತ್ಯವಾಗಿರೋದನ್ನೇ ನಾವು ಹೇಳ್ತೀವಿ. ಅದಕ್ಕೆ ನಾವು ಸಾಧ್ಯವಾದಷ್ಟು ಭಗವಂತನ ವಿಚಾರನ ಮಾತನಾಡೋದಕ್ಕೆ ಪ್ರಯತ್ನ ಮಾಡಬೇಕು. ಅದು ಬಿಟ್ಟು ನಮ್ಮ ಸಮಯನ ಹೇಗೆ ನಾವು ಈ ಟಿ ವಿ ನೋಡುವಂಥದ್ದು ಮತ್ತು ಬೇರೆ ವಿಚಾರಗಳನ್ನು ಮಾತನಾಡಿ ಗಾಸಿಪ್ ಮಾಡೋದು, ಈ ಥರ ಮಾಡಿ ನಮ್ಮ ಸಮಯನ ವ್ಯರ್ಥ ಮಾಡಬಾರ್ದು. ನಾವು ಯಾವುದನ್ನು ಜಾಸ್ತಿ ಕೇಳಿಸ್ಕೋತೀವೋ ಅದೇ ನಮ್ಮ ಬಾಯಿಂದ ಯಾವಾಗಲೂ ಹೊರಗೆ ಬರುತ್ತೆ. ಹೇಗೆ ನಾವು ಯಾವುದೋ ಒಂದು ಮೂವಿ ಬಗ್ಗೆ ನೋಡ್ತಾ ಇದ್ರೆ, ಯಾವುದೋ ಒಂದು ಸಿನಿಮಾ ಸಾಂಗ್ಸ್ ಎಲ್ಲ ನೋಡಿದ್ರೆ, ನಾವು ಬೇರೆಯವ್ರ ಹತ್ರ ಮಾತಾಡಬೇಕಾದ್ರೆ ಅದೇ ನಮಗೆ ಬರುತ್ತೆ, ನಾನು ಆ ರೀತಿ ನೋಡಿದೆ, ಅದನ್ನು ನೋಡಿದೆ ಅಂತ. ಯಾವಾಗ ನಾವು ಶಾಸ್ತ್ರಗಳನ್ನು ಓದ್ತೀವಿ ಮತ್ತು ಯಾವಾಗ ಈ ರೀತಿ ಪ್ರವಚನಗಳನ್ನು ಕೇಳಿಸ್ಕೋತೀವಿ, ನಾವು ಮಾತಾಡಬೇಕಾದ್ರೆ ನಮಗೆ ಅದು ನಮ್ಮ ನಾಲಿಗೆ ಮುಖಾಂತರ ಅದು ಬರುತ್ತೆ. ಅದಕ್ಕೆ ನಾವು ಸಾಧ್ಯವಾದಷ್ಟು ಕೃಷ್ಣ ಪ್ರಜ್ಞೆಯಲ್ಲಿ ಇದ್ದುಕೊಂಡು ಸದಾ ಭಗವಂತನ ವಿಚಾರಗಳನ್ನೇ ಮಾತನಾಡಬೇಕು ಅಂತ ಉಪದೇಶಾಮೃತದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಇವತ್ತಿನ ವೈಷ್ಣವ ಸದಾಚಾರದಿಂದ ನಾವು ಸದಾ ಮಾತನಾಡಬೇಕಾದ್ರೆ ಭಗವಂತನ ವಿಚಾರನೇ ಮಾತನಾಡಬೇಕು ಮತ್ತು ಈ ಮೂರು ಕಂಡೀಷನ್ಸ್ನ ನೆನಪಿಟ್ಕೊಂಡು ಮಾತನಾಡಬೇಕು. ಹರೇ ಕೃಷ್ಣ.